ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಮಗದೊಂದು ಹೊಸದಾಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗ ಕೀರ್ತಿ. ಬನ್ನಿ ಗೈಸ್, ಇವತ್ತು ಸಾತ್ನೂರ್ಗೆ ಹೋಗ್ತಾ ಇದೀವಿ. ಈಗ ನಾನು, ನಮ್ಮ ಮಮ್ಮಿ, ನಮ್ಮ ಆಂಟಿ, ನಮ್ಮ ಐಶು ಅಕ್ಕ, ಮತ್ತು ನಮ್ಮ ಭಾವ, ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ, ನನ್ನ ತಮ್ಮದಿರು ಎಲ್ಲರೂ ಹೋಗ್ತಾ ಇದೀವಿ ಗೈಸ್. ಈಗ ಸಾತ್ನೂರ್ಗೆ ಹೋಗ್ತಾ ಇದೀವಿ. ಬನ್ನಿ ಸಾತ್ನೂರ್ಗೆ ಹೋಗಿ ಸಿಗ್ತೀವಿ ನಿಮಗೆ. ಸುಕ್ ಪುರಂದರ ಹೊಸ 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 ಲೈಟಿಂಗ್ಸು.
ಹಾಂ, ಕೋಳಿ ತಗೊಂಡಿದ್ದಾರ ಅಲ್ಲಿಯ? ಈಗ ಅಕ್ಕವ್ರು ಬಂದರೆ ಅಲ್ಲಿಂದ ಅದಕ್ಕೆ ಅಲ್ಲಿಗೆ ಕರ್ಕೊ ಬರಲಾ?
ಗೈಸ್ ಬಂದ್ವಿ ಸಾತ್ನೂರ್ಗೆ. ನಮ್ಮ ಮಮ್ಮಿ ಮತ್ತು ನಮ್ಮ ಗುಣಕೋರ್ ಸಿಕ್ಕರು, ನಮ್ಮ ಅಜ್ಜಿ, ನಮ್ಮ ಮಮ್ಮಿ, ನಮ್ಮ ಆಂಟಿ ಎಲ್ಲ ಅವ್ರ ಜೊತೆಲಿ ಇಳ್ಕೊಂಡ್ರಲ್ಲೇ ನಾನು ನಡ್ಕೊಬರ್ತೀವಿ ಅಂತ. ನಮ್ಮ ಐಶು, ನಮ್ಮ ಭಾವ ಮತ್ತು ನಮ್ಮ ತುಳಸಿ ಭಾವ, ನಮ್ಮ ಚಿಕ್ಕಪ್ಪ ನಾವು ಗಾಡೀಲಿ ಬಂದ್ವಿ. ಅವ್ರನ್ನ ಇಳಿಸ್ಬಿಟ್ಟು ಹೋಗ್ತಾ ಇದೀವಿ ದೇವಸ್ಥಾನದ ಹತ್ರ. ಬನ್ನಿ ಹೋಗೋಣ. ಮೇಡಮ್ ಅವರೇ,
ಹೇಳಿ ಸರ್.
ಹೂವಿನ ಬಾಣದಂತೆ ಹಾಡು ಹೇಳ್ತೀನಿ ಅಂದ್ರೆ ಹೇಳಿ.
ನಮಗ್ ಬರಲ್ಲ.
ವರ್ಷ ನಾನು ಮತ್ತೆ ಬೊಮ್ಮೇಶಣ್ಣ ಬಂದಿದ್ವಿ. ಒಂದು ಹರಕೆ ಇತ್ತು ನಂದು, ಮರಿ ಕೊಡೋಣ ಅಂತ. ಈ ಸಲ ಬೊಮ್ಮೇಶಣ್ಣ ಬರಲಿಲ್ಲ, ಅವ್ರ ಅಕ್ಕವ್ರ ಮನೇಲಿ ನಾಳೆಗೆ ಹಬ್ಬ ಇದೆ ಅಂದ್ಬಿಟ್ಟು ಬರಲಿಲ್ಲ ಬೊಮ್ಮೇಶಣ್ಣ. ಗಾಯ್ಸ್, ವರ್ಷ ವರ್ಷ ಕೂಡ ಇದೇ ಥರ ಡೆಕೋರೇಷನ್ ಮಾಡಿರ್ತಾರೆ. ನೀವು ಹೋದ ವರ್ಷನೂ ತೋರಿಸಿದ್ದೆ ನಿಮ್ಮ ವಿಡಿಯೋದಲ್ಲಿ, ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿರ್ಬೋದು ಹೋದ ವರ್ಷನೂ. ಎದುರಿಸಕ್ಕೆ ಹೋಗ್ತಾ ಇದೀನಿ.
ಹೇಮಂತಣ್ಣ.
ಗೊತ್ತಿಲ್ಲ, ಕಂಡು ನಮ್ಮನ್ನ ಹಾ ಬತ್ತವ್ರ ಬತ್ತವ್ರೆ ಅಂತ.
The next day.
Guys, ಈಗ ನಾವು ಪಾಯ್ಸನ್ ಆಟ ಆಡ್ತಾ ಇದೀವಿ. ನಮ್ಮ ಐಶು ಮೇಡಮ್ ಅವರ ನೆರಿಗೆ.
ಏಯ್ ಏಯ್
ಅಯ್ಯೋ,
ಅವನಿಗೆ ಸಂಕೋಚ, 1 ರೂಪಾಯಿನ
ಯಾಕೆ?
ಗೆದ್ದೆ ಗೆದ್ದೆ
ಹೋಗ್ಬಿಟ್ಟು ಸಣ್ಣ ಮಕ್ಳಂಗ್
ಏನ್ ಗೆದ್ದೆ
ಗೆದ್ದೆ.
ಬರ್ಬೇಕಂತವ.
ಮಂಗಿ?
ಇವ್ ಸಣ್ಣ ಮಕ್ಳಂಗ್ ಹೋಗ್ಬಿಟ್ಟು 1 ರೂಪಾಯಿ ತಿಂಡಿ ತರಕಾಗುತ್ತ ಅವನಿಗೆ? ನಾಚಿಕೆ ಆಗಲ್ವಾ? ಇವನೇನ ಹೇಳ್ತಾ.
ಗೈಸ್ ಗೈಸ್, ಲೇಸ್ ತರಕ್ ನಮ್ಮ ಐಶು ಅಕ್ಕ ಹೋಯ್ತಾಳೆ. ಗೈಸ್, ಲೇಸ್ ತರಕ್ ಹೋಯ್ತಾಳೆ. ಓ ಹೆಣ್ಮಗು ಹೆಣ್ಮಗು.
ಮುಟ್ಬೇಡ ನೀನ್, ಮುಟ್ಬೇಡ, ಕೇಳು ಅವ್ರು ಕೊಡ್ತಾರೆ.
ಗೈಸ್, ಲೇಸ್ ತಕೊಂಬಂದ್ರೆ ಇದು ಯಾವ ಬಿರಿಯಾನಿ ಅನ್ಬಿಟ್ಟು ತಕೊಂಬಂದವಳೆ.
ಇದೆ ಗೇಮ್ ಅಂತ ಅಂದ್ರೆ.
ಅಯ್ಯಯ್ಯೋ,
ಆಯ್ತು ಸರ್,
ಇಲ್ಲ ಅಂದ್ರೆ ಒಂದ್ ಇದು ತಗೊಂಬ, ಇದು ಕವರ.
ನಮ್ಮ ಫ್ರೆಂಡ್ ಅವರ ತಂಗಿ ಮಕ್ಳವರು ಇವನು.
ಹಾಕ್ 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 ಹಾಕ್.
ಏ ನಮ್ಮನೆಲ್ಲ ವಿಡಿಯೋಗೆ ಹಾಕಬೇಡ, ಆ ಕಡೆದವರೆಲ್ಲ ನೀಟಾಗಿ ರೆಡಿಯಾಗಿ ಬರ್ತವೆ.
ಹಾ, ರೆಡಿಯಾಗಿ ಬರೋಕೆ ಚಿಕ್ಕಪ್ಪ. ಸ್ನೋ ಪೌಡ್ರು ಎಲ್ಲ ಹಾಕ ಬರೋಕೆ ಚಿಕ್ಕಪ್ಪ.
ಈಗ ಫಸ್ಟ್
ನಂದಿಲ್ ಸಾಮಾರ ಅಂದ್ರೆ
ಇಷ್ಟೊಂದು ಬೇಡ ಇದು.
ಗೊತ್ತಾಗಲ್ಲ ಕಡೆ.
ಈಗ ಕನ್ಫ್ಯೂಷನ್ ಅಂದ್ರೆ ಕ್ರಿಯೇಷನ್ಸ್.
ಇದು ಯಾವದು ಇದು ತಿನ್ನೋ ಹುಳಗಳು ಕಂಡಂಗೆ ಕಾಣ್ತವೆ ಪಕ್ಷಿ ಬರುವಂತ
ಈಗ
ಎತ್ಕೊಳ್ಳಿ
ತಂದ್ ಮರಿಗಳಿಗೆ ತಿನ್ನಿಸ್ತಿರುತ್ತಲ್ಲ.
ಎತ್ಕೊಳ್ಳಿ, ಇಷ್ಟು ಒಂಚೂರು ಇದು ಹಿಂಗೆ ಮಾಡು ಹಂಗೆ.
ಯಶೋ ಸ್ವಲ್ಪ ಜಾಸ್ತಿ ಆಯ್ತಂತ ಕಮ್ಮಿ ಮಾಡ್ಬೇಕಂತ ಎತ್ಕ ಎತ್ಕ
ಎತ್ಕೋ
ಎತ್ಕ ಎತ್ಕ ಬಾಯಿಗೆ
ಬಾಯಿಗೆ ಹಾಕೋ.
ಎತ್ಕೋ ಎತ್ಕೋ,
ಹಾಕಪ್ಪ. ಹಾ, ಎತ್ಕೋ ಬಾಯಿಗೆ ಹಾಕೋ.
ಬಾಯಿಗೆ ಹಾಕೋ.
ಇನ್ನೊಂದು ಇಡೀ ಎತ್ಕೋ.
ಇನ್ನೊಂದು ಇಡೀ ಎತ್ಕೋ.
ಇನ್ನೊಂದಿಡಿ ಎತ್ಕೋ, ಎತ್ಕೊಂಡು ಹೊರಗೆ ನಡಿ.
ಹಾ,
ಹಾ, ಬಿಡು.
ಅಲ್ಲಿ ಒಂದೊಂದೇ ಐತಲ್ಲಪ್ಪ.
ಸೆಟಪ್ ರೆಡಿ ಐತಮ್ಮ ಐಶೋಕ?
Yes, ready.
Ready. ಈಗ ಯಾರ್ಯಾರು ಆಡ್ತೀರಾ?
ರೀ ಬನ್ರಿ, ಅದ್ರಲ್ಲಿ ಇರ್ರಿ.
ಹೆಂಗ್ ಮಾಡೋದು ಕೇಳು.
ಈಗ ಇದ್ರಲ್ಲಿ ನೀವೊಂದು ಸೆಲೆಕ್ಟ್ ಮಾಡ್ಬೇಕು.
ಬಾಯ್, ನಂದು ನಿಮ್ದು ಗೇಮ್ ಇವಾಗ ರೀ,
ಆ
ಹಾಂ ಸರಿ ಆಯ್ತು.
ಗೊತ್ತು.
ನೀವು ಸೆಲೆಕ್ಟ್ ಮಾಡ್ಬೇಕು ಫಸ್ಟ್ ಬಾವ.
ಹ್ಞೂ ತಿರ್ಗಾ ತಿರ್ಗಾ ತಗ ತಿರ್ಗಾ.
ಒಂದು ಫೈಜನ್ ನೀವು ಸೆಲೆಕ್ಟ್ ಮಾಡ್ಬೇಕು. ಅದು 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 ಅವಳು ಗೊತ್ತಿರಬಾರ್ದು, ಅವಳು ಸೆಲೆಕ್ಟ್ ಮಾಡು.
ಹಾಂ ಇಲ್ಲಿ ನೋಡ್ಕ್ಯಾ ನೀನು, ನಾನು ಯಾಕೆ ತೋರಿಸ್ತೀನಿ ನೋಡ್ಕೊ ಹೋಗಿ ನೀನು, ಸರಿನಾ?
ಹಾ ಹಾ
ಹಾಂ ಸರಿ, ನಾನು
ಆಯ್, ಕರೆಕ್ಟಾಗಿ ತಿರ್ಗಿ.
ಹಾ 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 ಹಾ
ಹಾಂ ಸ್ಟಾರ್ಟ್.
ಸ್ಟಾರ್ಟ್ ಮಾಡಿ. ಇರಿ, ಸೇಫ್ ಇದಾಕಿ ಹೇಳಿ.
ಏ ಸೇಫ್ ಸೇಫ್ ಸೇಫ್.
ಸೇಫ್
ಹಾ
ಇದು
ತಿನ್ನೋ ಆಟವ ಇದು.
ಸೇಫ್
ಹಾ ಹೇಳಿ ಸೇಫ್ ಅಂತ.
ಅಂದ್ರೆ ಅವಳು ಗುರ್ತಿಸೋದೇನಾದ್ರೂ ಇವ್ರು ತಿಂದ್ರೆ ಹೌದು ಅನ್ಸುತ್ತೆ.
ಸೇಫ್ ಸೇಫ್
ಹಾ
ಸೇಫ್
ಸೇಫ್
ಹೋಟೆಲ್ ಹೆಂಗ ಹೋಟೆಲ್ ಖಾಲಿ ಮಾಡ್ಬೇಕು,
ಒಟ್ನಲ್ಲಿ ತಿನ್ಬೇಕಷ್ಟೇ,
ಸೇಫ್.
ಗಬ ಗಬ ತಿನ್ಬೇಡ್ರಿ, ನಿಧಾನಕ್ಕೆ ತಿನ್ರಿ ಅಂತ ಈ ಆಟ.
ನಿಧಾನಕ್ಕೆ ತಿನ್ನಿ.
ಸೇಫ್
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 ಶೇಫ ನಾನು shape
first
safe.
Shape
of all umpire ಗೊತ್ತಾ ಕೇಳ್ಕೊಳ್ಳಿ.
ನನಗೆ ಗೊತ್ತು.
ಅಂಪೇರ್ ಅದನ್ನೇ ನೋಡ್ತಾ ಕುಂತಾನೆ ಅವ್ನು, ಇನ್ನೇನು
ನೀನು ಹೇಳೋ ಸೇಫ್ ಅಂತ.
ಸೇಫ್.
ನೋಡ್ತಿಲ್ಲ.
ಹ್ಞೂ
ಮುಖನೇ ಕಾಣಿಸ್ತಾ ಇಲ್ಲ ಕೀರ್ತಿ.
ಪಾಯ್ಸನ್ ತಂದ್ಯಾ?
ಈಗ
ಐಸೋ ಪಾಯಸ ತಿನ್ಬಿಟ್ಲು.
ನೆಕ್ಸ್ಟ್
ಅವ್ರು ಯಾವ ಸೆಲೆಕ್ಟ್ ಮಾಡ್ತಾರೋ ಅದೇ ವಿಷ ಅಂತ.
ಆಂಟಿ, ಇದು ತಿರುಗಿ.
ತಿನ್ಬೋದು, ಏನಿಲ್ಲ. ಅವರೊಂದು ಇವ್ರೊಂದು ಸೆಲೆಕ್ಟ್ ಮಾಡೋದು, ಆಮೇಲೆ ಒಂದೊಂದು ತಗ ತಗ ತಿಂತ
ಹಾ.
ಹಾ ಬಾಬಾ, ನೀವು ಸೆಲೆಕ್ಷನ್ ಮಾಡಿ.
ಹೋಗೋದು.
ಯಾಕೋ ನಂಗೆ ಡೌಟ್, ಫಸ್ಟ್ ಫಸ್ಟ್ ಪಾಯ್ಸನ್ ತಿಂತೀರೇನೋ ಅನ್ನಿಸ್ತದೆ ನೀವು.
ಹಾ, safe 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 safe
ಸರಿ.
safe safe Pfizer.
ಇದಲ್ಲ ಅಲ್ಲ, ಆ ಕಡೆನೇ ಇಲ್ವಾ ಐತೆ, ಆ ಕಡೆ
ಇಲ್ಲ ಇಲ್ಲ.
ಹಾ,
ಹೋಗ್ಬಾರ್ದು.
ಹಾ, ಓಪನ್ ಮಾಡಿ. ಲಾಸ್ಟ್ ಬನ್ನಿ.
ಪಾಯ್ಸನ್.
ಇಲ್ಲ ಇಲ್ಲ ಇಲ್ಲ, ಸುಳ್ಳು ಸುಳ್ಳು, ಇದು ಪಾಯ್ಸನ್.
ಏ ಇಲ್ಲ ಇಲ್ಲ, ಹೇಳ್ಬಿಟ್ಟ ಹೇಳ್ಬಿಟ್ಟ ಹೇಳ್ಬಿಟ್ಟ.
ಮಟಾಶ್.
ಅಕ್ಕ ಸುಳ್ಳು, ಮೋಸ.
ಹೌದಾ, ನಂಗೆ ಮರ್ತಾಯ್ತು.
ಏ ಇದಕ್ಕಿಂತ ಲೇಸೆ ಸರಿ. ಏಯ್
ಇದು
ಎಲ್ಲ
ಬೇಡ, ಲೇಸ್ ತರ್ಸಣ.
ಏ ಅಲ್ಲ, ಅಂದ್ರೆ ಇದು ಬಾಳ ಇದಾವಲ್ಲ, ನಾವು ಫೋಟೋ ತಗೋಬೇಕು ಯಾಕೆ ತೋರಿಸ್ತೀವಿ ಅಂತೇಳಿ, ಹಂಗಾರೆ ನೆನ್ಪಿರುತ್ತೆ.
ಹಾ, ಲೇಸ್ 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 ತಗೊಳ್ಳೋಣ, ಬೇಡ ಇದು ಲೇಸ್ ತರ್ಸೋಣ.
ಇರಿ, ಆ ವಿಡಿಯೋ ನೀನ್ ಹೇಳಿಲ್ಲ, ಹೇಳು.
ಸ್ಟಾರ್ಟ್.
ಗೈಸ್, ಈಗ ಐಶುದು ಮತ್ತೆ ನಮ್ಮ ಭಾವನ ಐತೆ. ಈಗ ನಾನು ನಮ್ಮ ರಾಘು ಇಬ್ರು ಆಡ್ತಾ ಇದೀವಿ. ರಾಘು ಈಗ ಕಣ್ಮುಚ್ಕಪ್ಪ.
ಹ್ಮ್ ಹ್ಮ್
ಆ ಕಡೆ ತಿರ್ಗ.
ಗೈಸ್, ನನ್ ಪಾಯ್ಸನ್.
ಓಕೆ.
ಹಾ.
ಪಾಯ್ಸನ್, ಆ ಕಡೆ ತಿರ್ಗ.
ಕಣ್ಮುಚ್ಚಿ ಈ ಕಡೆ.
ಸೂಪರ್.
ಹಾ, ತೆಗಿ.
ಹಾ,
ಹ್ಮ್.
ಸ್ಟಾರ್ಟ್ ಕೀರ್ತಿ.
ನಾನೇ ಸ್ಟಾರ್ಟ್ ಮಾಡ್ಲಾ?
ನೋಡಪ್ಪ, ಇದ್ರಲ್ಲಿ ಗುರ್ಸ್ಬೋದು ಚೆನ್ನಾಗಿ.
ಹಾ, ಸೇಫ್.
ಬಚಾವಾಗ್ಬಿಟ್ಟ.
ಸೇಫ್.
ತಿಂದಿದ್ರು ಪರವಾಗಿಲ್ಲ, ಸೋಲ್ಬಾರ್ದು.
ಸೇಫ್.
ತಿನ್ನೋನು
ಹಾ,
ಏ ತಿಂದ ಕಾಣುತ್ತೀನ ತಿಂದ ಕಾಣುತ್ತೀನ ನೀನ್ ತಿನ್ನ.
ಇಲ್ಲ.
Safe
ಬಚಾವಾದ, ಬದಿಕಂಡ.
safe safe safe
Safe. Safe.
safe
ದೂರ ಕುಂತ್ಕೋಬೇಕಣ, ಈ ಕಡೆ ಚೆನ್ನಾಗಿ ಕಾಣುತ್ತೆ.
safe
Safe.
ಓ, ದೊಡ್ಡ ದೊಡ್ಡ
Safe.
safe
ತಿನ್ಕೊತಾರೆ.
Safe.
safe.
Safe. Safe.
ಎಲ್ಲ ತಟ್ಟೆ ಖಾಲಿ ಮಾಡಂಗ್ ಕಾಣ್ತಾರೆ.
Safe.
ಸತೀಶ್ ಎಲ್ಲ ಖಾಲಿ ಮಾಡಕ್ ಕಾಣ್ತಾರೆ ಇವ್ರು.
Safe. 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 Safe.
Poison.
ಅದು ದೊಡ್ಡ ದೊಡ್ಡದೇ ಕೈ ಹಾಕ್ತಿದ್ದ.
ಈಗ ಇನ್ನೊಂದು ಟಾಸ್ಕ್ ಆಡಿಸ್ತಾ ಇದೀನಿ ಐಶು. ಈ ಟಾಸ್ಕ್ ಅಲ್ಲಿ ಗೆದ್ದವ್ರಿಗೆ ನನ್ನ ಕಡೆಯಿಂದ ಪಾರ್ಟಿ.
Pizza.
ಎಂತ ಪಾಠ ಹೇಳು.
ಎಂತ ಪಾರ್ಟಿ ಅಂದ್ರೆ ನಾನು ಏನ್ ಕೊಡಿಸ್ತೀನಿ, ನಾನ್ ವೆಜ್ ಆರ ಕೊಡಿಸ್ಬೋದು, ವೆಜ್ ಆರ ಕೊಡಿಸ್ಬೋದು. ನನ್ನ ಪಾರ್ಟಿ ನನ್ನ ಕಡೆ.
ಇಲ್ಲಿ ಮನೇಲಿ ಮಾಡಿರೋದ್
ಇಲ್ಲ, ಏಟ್ ಲೆಕ್ಕದಲ್ಲಿ ಹೇಳಿದ್ದು.
ಹಾ?
₹100 ಚಾಕ್ಲೇಟ್ ಕೊಡಿಸ್ಬಿಟ್ರೆ.
ಏ ಇಲ್ಲಪ್ಪ, ಬಜೆಟ್ ಒಳ್ಳೆ ಒಳ್ಳೆ ಬಜೆಟ್ ಅಲ್ಲೇ ಕೊಡಿಸ್ತೀನಿ.
ಹಾ, ಇಲ್ಲ. ಆಯ್ತು, ಈಗ ಕೇಳು, ಮನೇಲಿರೋದು ತಿಂಡಿ, ಮನೇಲಿರೋದು ಏನಾದ್ರು
ಹಂಗೆ ಬಿಟ್ಟು
ಮನೇಲಿ ಇರೋದಲ್ಲ, ಔಟ್ ಆಫ್ ಫುಡ್ಡು.
ಕೊಡ್ಬಾರ್ದು, ಹೊರ್ಗಡೆ ಕರ್ಕೊಂಡು ಹೋಗ್ಬೇಕು.
ಹಾ ಸರಿನಾ?
ಓಕೆ,
ಹಾ ಓಕೆ, ಗೇಮ್ ಹೇಳ್ತೀನಿ ಈಗ.
ಏನ್ ಗೇಮು?
ಚಿಕ್ಕಪ್ಪ ವಿಡಿಯೋ ಮಾಡಿ ಚಿಕ್ಕಪ್ಪ ನೀವು.
ಯಾರನ್ನ ತೋರಿಸ್ಬೇಕು?
ಈಗ ಎಲ್ರು ತೋರಿಸಿ ಬಾ. ಈಗ ಯಾರು ಗೆಲ್ತಾರೆ ಅವ್ರಿಗೆ ನನ್ನ ಕಡೆಯಿಂದ ಪಾರ್ಟಿ.
ಓಕೆ.
ಓಕೆ.
ಹಾ ಏನಂತ ಅಂದ್ರೆ ಕಣ್ಣು ಮುಚ್ಕೊಂಡು ಇಲ್ಲಿ ಹಿಂಗ್ ಟಚ್ ಮಾಡ್ಬೇಕು ಬೆರಳು ಬೆರಳನ್ನ.
ಹಾ ಹಾ ಹ್ಮ್ ಹ್ಮ್
ಯಾರು ಟಚ್ ಮಾಡ್ತಾರೆ ಅವ್ರು ಇನ್ನು ಅವ್ರಿಗೆ ನನ್ನ ಕಡೆಯಿಂದ ಪಾರ್ಟಿ, ಒಬ್ರಿಗೆ ಮಾತ್ರ.
ಹಾ ಸರಿ ಆಯ್ತು, ಓಕೆ.
ನಮ್ದು ಮಾತ್ ನಮ್ ನಾವೇ
ನಮ್ಮ
ನಿಮ್ಮ ಇಲ್ಲ ಕಣ್ಣವ್ರ ಬೆಟ್ಟಿ ಹಿಂಗ್ ಟಚ್ ಮಾಡು ಅಂತ ಹೇಳಿದ.
ಅಣ್ಣ
ಯಶು
ಹಂಗಲ್ಲ.
ಅದನ್ನೇ ಬಿಟ್ಟಿರೋ ಮಾಡೋದು.
ಕರೆಕ್ಟಾಗಿ ಟಚ್ ಆಗ್ಬೇಕಾ?
ಹ್ಮ್, ಸ್ಟಾರ್ಟಾ?
ಹೆಂಗೆ?
ರೆಡಿ?
ಹಾ ಕಣ್ಮುಚ್ಚಿ.
ಹಾ,
Ready, 1 2 3 start. ಆಯ್ತು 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 ಆಯ್ತು.
ಅಷ್ಟು ಸ್ಪೀಡಾಗಿ.
ನಂದಲ್ಲ.
ನಿಂದೆ ಆಡು.
ಕಣ್ಣು ಯಾಕೆ ನೋಡ್ತಿದ್ದೀರಿ? ಕಣ್ಣು ನೋಡಂಗಿಲ್ಲ.
ಓ
ಕಣ್ಣಲ್ಲಿದೆ ಆ ಕಣ್ಣಲ್ಲಿದೆ.
ನಂದು ಆಕ್ಚುಲಿ ಟಚ್ ಆಗಿತ್ತು, ಸ್ವಲ್ಪ ಕಾಸಿಗೆ ಹೋಯ್ತು.
ಚಿಕ್ಕಪ್ಪ ಗೆದ್ದಿದ್ದೀರ ಚಿಕ್ಕಪ್ಪ?
ಸಖತ್ತಾಗೈತೆ, ಸಖತ್.
ಏ ಜಪ ಮಾಡ್ಬೇಕಾ?
ಓ ಇವತ್ತಾಗಲ್ಲ ಇದು.
ಬಿಡಿ ಬಿಡಿ, ಹೋಯ್ತು, ಔಟ್ ಬಿಡು, ಔಟ್ ಬಿಡು.
ಔಟ್ ಬಿಡ, ಔಟ್ ಬಿಡ. ಹಾ, ಔಟ್.
ನೀನು ಏ
ಹಾ ಚಿಕ್ಕಪ್ಪ ಏಯ್ ಏಯ್
ಇರ ಮಗ್ನೆ, ಹಂಗಲ್ಲ.
ಹಾ,
ಕಣ್
ಕಣ್ಣು ನೋಡ್ತಿದ್ಯಲ್ಲ ಅಲ್ಲಿ.
ಏಯ್ ಹೋಯ್ತು, ಹೋಯ್ತು ಹೋಯ್ತು
ಇಲ್ಲ, ನಾನ್ ನೋಡ್ ಆಯ್ತು.
ಸರಿ ಆಯ್ತು.
ಹೋಯ್ತು ಹೋಯ್ತಿದ್ದು ಹೋಯ್ತು ಬಿಡು. ರಾಘೋ ಮಾಡಪ್ಪ.
ಸೂಪರ್. ಏ ಅವ್ನ್ ಗೆದ್ನಲ್ಲ,
ಅವ್ನ್ ಗೆದ್ದ,
ಎಲ್ಲಿ ಚಿಕ್ಕಪ್ಪ?
ಗೆದ್ನಲ್ಲ ಇವಾಗ.
ಹಿಂಗ್ ಹೋಯ್ತಲ್ಲ, ಹಿಂಗ್ ಟಚ್ ಮಾಡ್ಬೇಕು
ಅವ್ನ್ ಮಾಡ್ದ.
ಹಂಗ ಹೋದ್ರೆ ನಾನು ಗೆದ್ದಿದ್ದೆ ಕಡೆ, ನಂದು
ಹಿಂಗೆ.
ಹಿಂಗ್ ಕತ್ತೆತ್ಕೋ,
ಸ್ವಲ್ಪ ಮೇಲಕ್ಕೆ ಹೋಯ್ತು ಅಷ್ಟೇ, ಸ್ವಲ್ಪ ಮೇಲಕ್ಕೆ.
ಅವ್ರದ್ದು ಸ್ವಲ್ಪ
ಆಯ್ತು ಆಯ್ತು ಆಯ್ತು, ಕರೆಕ್ಟ್ ಮಾಡು.
ಲೇ ಇಲ್ಲ.
ಆಯ್ತು, ಇನ್ನೊಂದ್ಸಲ ಇನ್ನೊಂದ್ಸಲ
ಕತ್ತೆತ್ತೋ, ಹಿಂಗ್ ಮಾಡು.
ಹಾ ಅವ್ನಿಗೆ ಇನ್ನೊಂದ್ಸಲ ಚಾನ್ಸ್ ಕೊಡ್ತೀನಿ ಅವನಿಗೆ.
ಇನ್ನೊಂದ್ಸಲ ಮಾಡು.
ಹ್ಮ್ ಬಿಡು.
ಅಯ್ಯೋ
ಬಿಡು, ಹೋಯ್ತು ಬಿಡು. ರಾಘೋ
ಕರೆಕ್ಟಾಗಿ ಮಾಡಿದೆ.
ಪಾರ್ಟಿನೇ.
ಪಾರ್ಟಿ ಮಾಡುವ, ಪಾರ್ಟಿ ಮಾಡುವ, ಪಾರ್ಟಿ ಮಾಡುವ ರಾಘೋ. ಇನ್ನಾಗೋ
ಕಣ್ಮುಚ್ಚಿಗೆ ನೀನ್ ನೋಡ.
ಕಣ್ ಮುಚ್ಚಿದೀನಿ ಬಾವ,
ಕೈ ಏ ಕಣ್ಬಿಟ್ಟವ್ರೆ, ಮೇಲ್ ನೋಡು, ಮೇಲ್ ನೋಡು.
ಭಗವಂತನಿಗೂ ಬಿಟ್ಟು ಕಣ್ ಬಿಟ್ಟಿಲ್ಲ.
ತೆಗಿ
ಯಾವ ಭಗವಂತ?
ತೆಗಿ.
ಮೇಲಿರೋ ಭಗವಂತ.
ಎಷ್ಟೊಂದ್ ದೇವ್ರಿದಾವೆ, ಅದ್ರಲ್ಲಿ ಯಾವ ದೇವ್ರು?
ಈಗ ಆ ಮೇಲೆತ್ತು ಕತ್ತ. ಆ ಈಗ ಈಗ
ಹೋಯ್ತು ಬಾ.
ಸಾಕು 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 ಬಿಡು, ಈಗ
ಹೋಯ್ತು ಬಿಡು, ಹೋಯ್ತು ಬಿಡು.
ಹೋಯ್ತು
ಈಗ ನೋಡ್ತೀನಿ,
ತೋರಿಸ್ತೆ, ಈಗ ತೋರಿಸ್ತೆ.
ಹೋಯ್ತು.
ತೋರ್ಸ್ದೆ.
ಬಿಡು, ನನ್ನ ರಾಘವ ಇವರು
ಏ ಕ್ಯಾಮ್ರಾಮನ್ ನಾನು ಇರ್ಬೇಕು ಸಾಕ್ಷಿಗೆ, ಕ್ಯಾಮ್ರಾಮನ್ ನಾನು ಇರ್ಬೇಕು ಸಾಕ್ಷಿಗೆ. ಪಾರ್ಟಿ
ಈಗೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಸಾಕಾಯ್ತು. ಈಗ ಅದಕ್ಕೆ ನಾವು ಸಾತ್ನೂರಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ರೂ ಬನ್ನಿ ಹೋಗೋಣ. ಹೋದ ವರ್ಷ ಹೋಗಿದ್ದೆ, ನಿಮ್ಗೆ ತೋರಿಸಿದ್ದೆ ಅನ್ಸುತ್ತೆ, ವಿಡಿಯೋದಲ್ಲಿ ನೋಡಿರ್ಬೇಕು. ನಾನು ಅದೇ ಪ್ರಸಾದನ ಮಟನ್ನೇ ಕೊಡ್ತಾರೆ ಅಲ್ಲಿ ಸಾತ್ನೂರಲ್ಲಿ.
ನಿನ್ ಮುಖ ಕಾಣ್ತಿಲ್ಲ, ನಿನ್ ಮುಖ ಕಾಣ್ತಿಲ್ಲ. ಇನ್ನೊಂಚೂರು ಮೇಲಕ್ಕೆ.
ಏ ಇರ ಆಯ್ತು, ಪ್ರಸಾದನೇ ಕೊಡ್ತವ್ರೆ ಅಲ್ಲಿ, ಪ್ರಸಾದನ ಮಟನ್ನೇ ಕೊಡ್ತಾರೆ.
ಆ
ಬನ್ನಿ ತೋರಿಸ್ತೀನಿ ನಿಮ್ಗೂ. ನಮ್ಮ ಮೈಸೂರಿಗೆ ಮಟನ್ ಅಂದ್ರೆ ಭಾರಿ ಇಷ್ಟ, ಆದ್ರೆ ತಿನ್ನಲ್ಲ, ನಮಗ್ ತಂದು ಕೊಡ್ತಾರೆ ಅಲ್ವೇ ಯಶು?
ಕಾಣ್ಲಿಲ್ಲ. ಹೌದು,
ಬಾ ನೀನ್ ಅಲ್ಲಿ ಜೊತೆಗೆ ಕೊಡ್ಲಿ ಮಟನ್ನ, ನಾನೇ ಕಿತ್ಕೊ ಓಡ್ಬಿಡ್ತೀನಿ.
ನಂಗೆ ಪಿಜ್ಜಾ ಕೊಡ್ಸಿ.
ಏನ್ ಪೀಸ ಕೊಡ್ಸೋದು ಇವಳಿಗೆ?
ಪಿಜ್ಜಾ.
ಪಿಜ್ಜಾ ನೀ ಗೆದ್ದಿದ್ರೆ ಕೊಡಿಸ್ತಿದ್ದೆ, ಸೋತ್ಬಿಟ್ಟಲ್ಲ.
ಹಿಂಗ್ ಸಾಹಸ ಮಾಡ್ತಾರೆ.
ಅದೇ ಹಿಂದಕ್ ಮುಂದಕ್ ಬೇರೆ ಹೇಳಿದ್ದು ಬೆಟ್ಟ.
ನಂಗೆ ಪಿಜ್ಜಾ ಬೇಕು.
ಬಂದ್ವಿ ಈಗ ಸಾತ್ನೂರ್ಗೆ.
ನಮ್ಮ ಅಕ್ಕನ ಕೈ ಬಿಟ್ಟು ನಮ್ಮ ಕೈ ಹಾಕಿರೆ ಅಂತ.
ಬಂದ್ವಿ ಈಗ ಸಾತ್ನೂರ್ಗೆ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಬನ್ನಿ ಗೈಸ್, ದೇವಸ್ಥಾನಕ್ಕೆ ಹೋಗಿದ್ ಬಂದು ಸಿಗ್ತೀನಿ ನಿಮ್ಗೆ. ಗೈಸ್, ಪ್ರಸಾದ ಇಸ್ಕೊಂಡಿದೀವಿ. ನಮ್ ರಾಘು ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾನೆ, ನಮ್ಮ ಭಾವನವೇ.
ನಾವು
ಏನಿದು?
ಮಕ್ಳುಗಳಿಗೆ ಜಾಸ್ತಿ ಕೊಡ್ಬೇಕು.
ಏ ಸುಮ್ ತಿನ್ನ ಅಪ್ಪಾಜಿ.
ಹಾಕ ಹಾಕೋ, ಇಲ್ಲಿ ಹಾಕೋ.
ಏಯ್ ತಿನ್ನೋ ಒಂದೆರಡ.
ಏನಿದು?
ಏನೋ ಹೊಟ್ಟೆ ತಕೊಂಡ್ ತಿನ್ನು, ಯಾಕೆ ಬೇಡವಾ? ಮೆತ್ತ ಮೆತ್ತಗಿರುತ್ತೆ.
ಇಲ್ಲಿ ಇಲ್ಲಿ ಇಲ್ಲಿ.
ಬಟ್ಟೆ ಮೇಲೆ ಚೆಲ್ಕೊಬೇಡ.
ಗೈಸ್, ನಮ್ಮ ಐಸ್ ಕ್ರೀಮ್ ಕೊಡ್ತಾವಳ ಗೈಸ್.
ಎಷ್ಟು?
ಗೈಸ್, ಟೀಸರ್ ತಗೊಂಡಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Bye guys.